ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಪ್ರಾಫಿಟ್ ಬಂದುಬಿಟ್ಟು seventy three thousand two zero nine ಆಗಿದೆ. ಇದು ವಿಡಿಯೋ ಬಂದುಬಿಟ್ಟು ಜಸ್ಟ್ ನಿಮಗೆ ಎಜುಕೇಷ್ನಲ್ ಪರ್ಪಸ್. ಇದು ಯಾವುದೇ ಥರ ನಿಮಗೆ ಟ್ರೇಡ್ ಎಲ್ಲ ಮಾಡೋದಕ್ಕೆ ಪ್ರಚೋದನೆಗೆ ಒಳಪಡಿಸುವುದಿಲ್ಲ. ಜಸ್ಟ್ ನಾಲೆಜ್ ಪರ್ಪಸ್ ನೋಡಿ ತಿಳ್ಕೊಳ್ಳಿ. ತಿಳ್ಕೊಂಡು ನಿಮಗೆ ನಾಲೆಜ್ ಇದ್ದರೆ ಮಾತ್ರ ಟ್ರೇಡೆಲ್ಲ ಮಾಡಿ, ಇಲ್ಲಾಂದರೆ ಟ್ರೇಡೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ತುಂಬ ಇದರಲ್ಲಿ ರಿಸ್ಕ್ ಇರುತ್ತೆ. ಸೊ ಆದ್ದರಿಂದ ಜಸ್ಟ್ ನೀವು ಕಲಿತು ನಂತರ ಟ್ರೇಡ್ ಮಾಡಿ. ಇವತ್ತು Nifty ತುಂಬ ಬೀಳ್ತಾ ಇತ್ತು. ಅಂದರೆ ಟೋಟಲ್ ಎಲ್ಲಿಂದ ಎಲ್ಲಿಗೆ ಹೋಗುತ್ತಂತಂದರೆ ಟ್ವೆಂಟಿ ಸಿಕ್ಸ್ ತೌಸಂಡಿಂದ twenty five thousand nine seventy ಫೋರಿಂದ twenty five thousand eight ಫಿಫ್ಟಿವರೆಗೂ ಬಂದಿದೆ. ಈಗ twenty five thousand eight ninety ನಡೀತಾ ಇದೆ. sensex ಕೂಡ eighty four thousand four sixty four ನಡೀತಾ ಇದೆ. ಸೊ ನಿಮಗೆ ನಾಲೆಜ್ ಇದ್ದರೆ ಮಾತ್ರ ಟ್ರೇಡ್ ಮಾಡಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ನವ್ರಿಗೆ ಶೇರ್ ಮಾಡಿ. ಒಂದು ಲೈಕ್ ಕೊಡಿ. Thank you one and all.